ಜಾಸ್ತಿ ಹೊಗೆ ಬರ್ತದೆ, ಅಲ್ಲೆಲ್ಲ ಗಲೀಜಾಗಿದೆ. ಬರ್ತಾರೆ ಇರು ನಿಮಗೆ ಓನರ್.
ಶರ್ಟ್ ನಮ್ಮ ದೀಪಾವಳಿ ಹಬ್ಬದ. Hey guys, welcome back to our YouTube channel, Crazy Sisters, Teju and Deeksha.
Hey guys, welcome. What is
So today is Deepavali.
ಸರಿ ಸರಿಯಾಗಿ ಮಾತಾಡು.
So happy Deepavali. Deepavali ಹಬ್ಬದ ಶುಭಾಶಯಗಳು.
ಏಯ್, ನೀ ಹಂಗೆ ಮಾತಾಡಿದ್ರೆ ಸಹ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ.
ಓಕೆ, ದೀಪಾವಳಿ ಹಬ್ಬದ ಶುಭಾಶಯಗಳು ಗಾಯ್ಸ್. ಏ ನಾವು ಪಟಾಕಿ ಎಲ್ಲ ಹಚ್ಚಿದಾಯ್ತು. ಈ ಅಕ್ಕ ಇವಾಗ ವ್ಲಾಗ್ ಮಾಡ್ತವ್ರೆ.
ಗಾಯ್ಸ್, ಈ ಇನ್ನ ಇವತ್ತು ಸಂಡೇ ಆಯಿತಾ, ದಿವಾಲಿಗೆ ಇನ್ನ ತ್ರೀ ಡೇಸ್ ಟೈಮ್ ಇದೆ. ಅಷ್ಟು ಬೇಗ ಇವಳು ಪಟಾಕಿ ಹೊಡಿಬೇಕಂತ ಅಂದ್ಬಿಟ್ಟು ಎಲ್ಲ ಕುತ್ಕೊಂಡು ಹೊಡಿತಾ ಇದ್ದಾಳೆ ಲೂಸ್ ಥರ.
ಇಲ್ಲಿ ಗಲೀಜು ಮಾಡಿದ್ದೀನಿ ಕೂಡ.
ಇಲ್ಲೆಲ್ಲ ಗಲೀಜು ಮಾಡಿದ್ದಾಳೆ, ಅದು ಮನೆ ಮುಂದೆನೇ ಹೊಡಿತಿದ್ದಾಳೆ. ರೋಡ್ಗೆ ಹೋಗಿ ಹೊಡಿಬೇಕು ತಾನೇ. ಆಮೇಲೆ ಸುಮ್ಮನೆ ಸುಮ್ಮನೆ ಹೊಡಿತಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಒಂದೆರಡು ಹೊಡಿತಾಳೆ ಅಂತ ಅಂದ್ಕೊಂಡ್ರೆ ಎಲ್ಲ ಹೊಡಿತಿದ್ದಾಳೆ. ನಾನು ಎರಡು ಹೊಡಿತಾಳೆ ಅಂದ್ಬಿಟ್ಟು ನಾನು ವ್ಲಾಗ್ ಮಾಡಿಲ್ಲ, ನೋಡಿದ್ರೆ ಎಲ್ಲ ಹೊಡಿತಿದ್ದಾಳೆ. ಅದಕ್ಕೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಇವಾಗ ಅಂದೆ.
ಏ ಗಾಯ್ಸ್, ನಂಗೆ ಇದೇ ಇಷ್ಟ, ಇದು ಮತ್ತೆ ಗ್ರೀನ್ ಕಲರ್ದು. ಸೊ ಇವಾಗ ಬಿ ಅವೇರ್ ಆಫ್ this. ನನಗಿದೆ ಇಷ್ಟ ಗೈಸ್, ಎಲೆಕ್ಟ್ರಿಕ್ ಸ್ಟೋನ್ಸ್.
ಸೊ ಗೈಸ್, ನೀವು ದಿವಾಲಿಗೆ ಏನು ಮಾಡ್ತಾ ಇದ್ದೀರಾ? ಪಟಾಕಿ ಹೊಡಿತೀರ?
ನನಗೆ ಸ್ನೇಕ್ ಇಷ್ಟ,
ನಂಗೆ ಆ್ಯಕ್ಚುಲಿ ಪಟಾಕಿ ಹೊಡಿಯೋಕ್ಕೆಲ್ಲ ಏನು ಅಷ್ಟು ಇಷ್ಟ ಇಲ್ಲ.
ನನಗೆ ಇದು ಇಷ್ಟ.
ಪಟಾಕಿ ಹೊಡಿಯೋಕ್ಕೆಲ್ಲ ನಂಗೆ ಇಷ್ಟ ಇಲ್ಲ.
ವಾಸನೆ
ಪೊಲ್ಯೂಷನ್ ಆ್ಯಂಡ್ ನಿಜ ನಾನು
ಮಹಾ ನಾಟಕ. ನನ್ನಷ್ಟು ವಯಸ್ಸಿದ್ರು ಮಮ್ಮಿ ನಮ್ಗೆ ಬೇಕು ಅಂತ ಆಡ್ತಿದ್ರು.
ಚಿಕ್ಕ ವಯಸ್ಸಲ್ಲಿ ಅಂದರೆ ಆಡ್ತಿರ್ತೀವಿ, ಆಮೇಲೆ ಸ್ವಲ್ಪ ಬುದ್ಧಿ ಬಂದಮೇಲೆ ಪೊಲ್ಯೂಷನ್ ಆಗಿ
ಹ್ಮ್ ಇವಾಗ ಭಾರಿ ಬುದ್ಧಿ ಇದೆ ನೋಡಿ.
ಬುದ್ಧಿ ಬಂದಮೇಲೆ ನಮಗೆ ಹೊಡಿಬೇಕಂತ ಅನ್ಸಲ್ಲ. ಚಿಕ್ಕವ್ರಿಗೆ ಅನ್ಸುತ್ತೆ ಅಷ್ಟೇ, ದೊಡ್ಡವ್ರಿಗೆಲ್ಲ ಏನು ಅನ್ಸಲ್ಲ ಅಂತ ನನಗೆ ಗೊತ್ತು. ಸೊ ಏನೋ ಇವಳು ಹೊಡಿಬೇಕಂತಿದ್ದಾಳೆ ಅಂದ್ಬಿಟ್ಟು ತೊಗೊಂಬಂದಿದ್ದೀವಿ. ನಮ್ಮದು ಅಲ್ಲ,
ಅಕ್ಕ ಫ್ರೆಂಡು ಶರ್ಟ್.
ಫ್ರೆಂಡದು. ಅವ್ರ ಹತ್ರ ಎಕ್ಸ್ಟ್ರಾ ಜಾಸ್ತಿ ಇತ್ತು, ಅವ್ರು ಅವ್ರು ಹೊಡಿಯಲ್ಲ ಅಂದರು.
ಇನ್ನೊಂದು ಡಬ್ಬ ಕೊಡ್ತಾರಂತೆ,
ಸೊ ಅದಕ್ಕೆ ನಾವು ಹೊಡಿತಾ ಇದೀವಿ.
ಇನ್ನೊಂದು ಡಬ್ಬ ಕೊಡ್ತಾರಂತೆ. ನಮ್ಮ ಹತ್ರ ಆ್ಯಕ್ಚುಲಿ ಎರಡು ಡಬ್ಬ ಇತ್ತು. ಓಕೆ, ನಮ್ಮ ಸ್ಫೂರ್ತಿ ನಮ್ಮ ಸ್ಫೂರ್ತಿ ಅಕ್ಕ ಒಂದು ಡಬ್ಬ ಎತ್ಕೊಂಡು ಹೋದ್ರು.
ಓ, ನಾನು ವ್ಲಾಗೇ ಮಾಡಿಲ್ಲ ಗಾಯ್ಸ್. ಅವರೆಲ್ಲ
ಆಮೇಲೆ ಇನ್ನೊಂದು ಅಣ್ಣ ಬಂದ್ಬಿಟ್ಟು ನಾನು ಇನ್ನೊಂದು ಕೊಡ್ತೀನಿ ಅಂತ ಹೇಳಿದ್ರು. ನಂಗೆ ಫುಲ್ ಖುಷಿ ಆಯ್ತು.
ಸ್ಫೂರ್ತಿ ಅಕ್ಕ ಬಂದಿದ್ರು. ಏನಕ್ಕೆ ಅಂತ ಅಂದರೆ ನಾನು ಒಂದು ಡ್ರೆಸ್ ಇಸ್ಕೊಂಡಿದ್ನಲ್ಲ ಅಕ್ಕ ಹತ್ರ, ಸೊ ಅದು ಅವ್ರ ಬರ್ಡೇಗೆ ಬೇಕಿತ್ತು ಅಂದ್ಬಿಟ್ಟು
ಎಲ್ಲೋಯ್ತು
ವಾಪಸ್ ಇಸ್ಕೊಳಕ್ಕೆ ಬಂದಿದ್ರು. ಆಮೇಲೆ ನಾನು ಆವಾಗೂ ವ್ಲಾಗ್ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಹೋದ್ರು, ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದ್ರು, ಯಾಕಂದರೆ ದಿವಾಲಿ ಅಲ್ವಾ, ಅವ್ರ ಮನೇಲೂ ಏನೋ ಪೂಜೆ ಇತ್ತಂತೆ.
ಪಾಪುಗಂತ ಪಟಾಕಿ, ಪಾಪುಗಂತ ಪಟಾಕಿ ಗಾಯ್ಸ್.
ಪಾಪುನ್ ಪಾಪುನೇನು ಕರ್ಕೊಂಬಂದಿಲ್ಲ,
ಪಾಪು ಪಟಾಕಿ ಹೊಡಿತಾನಂತೆ, ಬಾಂಬನ್ನ ಹೊಡಿತಾನಂತೆ.
ಬಾಂಬೆಲ್ಲ ಎಲ್ಲಿಲ್ಲ, ಈ ಥರದ್ದೆಲ್ಲ ಸುಮ್ಮನೆ ಫೋಟೋ ಹಿಂಗೆ ಹಿಂಗೆ. ಸೊ ನೀವು ದಿವಾಲಿನ ಹೆಂಗೆ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ.
ಇಟ್ಕೊಂತಾಳೆ ನೋಡು.
ನಾವೇನೋ ದೀಪ ಎಲ್ಲ ಹಚ್ಬೇಕಿತ್ತು, ಹಚ್ಚಿಲ್ಲ ನಾವಿವತ್ತು. ದೀಕ್ಷಾ ಬೇರೆ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬಂದ್ಲು.
ವಾವ್ ವಾವ್.
ಹಾವ್
ಏ ದೀಕ್ಷಾ, ಜಾಸ್ತಿ ಹೊಗೆ ಬರ್ತಾ ಇದೆ, ಅಲ್ಲೆಲ್ಲ ಗಲೀಜಾಗಿದೆ. ಬರ್ತಾರಿರು ನಿನಗೆ ಓನರ್
ಶರ್ಟ್ ನಮ್ಮನೆ ಕೂಡ ಅಲ್ಲ, ಅದು ಪಕ್ಕದ ಮನೆ ಹತ್ರ ಹಚ್ತಿರೋದು.
ಬರ್ತಾರಿರು. ಮಮ್ಮಿ ಬಂದು ನಿನಗೆ ನೋಡಿ ಮಾರ್ಕ್ ಆಗ್ಬಿಡ್ತು.
ಗಾಯ್ಸ್ ಪಕ್ಕದ ಮನೆ ಗಾಯ್ಸ್ ಇದು, ನಮ್ಮನೆ ಈ ಸೈಡ್ ಇರೋದು, ಅವ್ರ ಮನೆ ಆ ಸೈಡ್. ಶರ್ಟ್ ಲಾಸ್ಟ್ ಇಯರ್ ಹಿಂಗೆ ಆಗಿತ್ತು, ಹೆಂಗೋ ಸರಿ ಹೋಗ್ತು.
ಎಂಥದ್ದು ಇಲ್ಲ.
ನೀರು ಹಾಕಿದ್ರೆ ಸರಿ ಹೋಗ್ತದೆ, ನಾನೇ ಮಾಡಿಲ್ಲ.
ಯಾವ ಮುಖದಿಂದ ಹೇಳ್ತಾಳೆ ನೋಡು.
ಸೊ ನಾನು ಮತ್ತೆ ಅನಿಸ್ತೀನಿ ಗಾಯ್ಸ್.
ನಾನು ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ದಿವಾಲಿ ನಾವೇನು ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಏನೇನೋ ಚೆನ್ನಾಗಿ ಮಾಡ್ತಿದ್ವಿ ದೀಕ್ಷಾ. ನಾವು ದಿವಾಲಿಗೆ ಫ್ಲವರ್ಸ್ ಹಾಕಿ ಲೈಟ್ಸ್ ಎಲ್ಲ ಹಾಕಿದ್ವಲ್ಲ, ಫುಲ್ ನಮ್ಮ ಮನೆ ಫುಲ್ಲು ಇಲ್ಲೆಲ್ಲ ಲೈಟ್ಸ್ ಹಾಕಿ ಫ್ಲವರ್ಸ್ ಹಾಕಿ ಇಲ್ಲೆಲ್ಲ ದೀಪ ಒಂದೊಂದು ಇದರಲ್ಲೂ ಕೆಳಗಡೆ ಇದೆ ಅಲ್ಲ ಇದು, ಒಂದೊಂದು ಇದರಲ್ಲೂ ದೀಪ ಎಲ್ಲ ಹಾಕ್ಬಿಟ್ಟು ಮಾಡಿದ್ವಿ.
ಹ್ಞೂ
ನಾಳೆ ಮಾಡ್ತೀವಿ ಅನಿಸುತ್ತೆ, ಮಾಡಿದ್ರೆ ಅದನ್ನು ತೋರಿಸ್ತೀನಿ ವ್ಲಾಗಲ್ಲಿ. ಮತ್ತು ಕೈ ನೋವ್ತಾ ಇದೆ,
ದೀಪ ನೀರೆಲ್ಲ ಅನ್ಸೋದು ಸ್ವಲ್ಪ ಕಷ್ಟ ಗಾಯ್ಸ್.
ಅದು ನೋಡ್ಕೊಂಡು ಅನ್ಸು ಯಾವ ಕಡೆ ಅಂತ, ಸುಮ್ಮನೆ ಲೂಸ್ ಥರ ಅನ್ಸ್ಬೇಡ. ಲೇ ಲೇ ಗೈಸ್ ನೋಡಿ ಗೈಸ್, ಇದೇ ಇವಳು.
ಶರ್ಟ್ ಶರ್ಟ್
ಬೋರ್ ಆಗ್ತಾ ಇದೆ ಅನ್ಸೋಕ್ಕೆ. ಇವಳು ಬರೀ ಸುರ್ಸುರು ಬತ್ತಿನ ಅನ್ಸ್ತಾಳೆ. ಆಮೇಲೆ ಫ್ಲವರ್ ಪಾಟೆಲ್ಲ ಹೆಂಗೆ ಅನ್ಸ್ತೀಯಾ?
ಇನ್ನೊಂದು ಬಾಕ್ಸಿಂದ
ಸಾಲಲ್ಲ ಅದು, ಕರೆಕ್ಟಾಗಿ ಒಂದು ಬಾಕ್ಸಿಗೆ ಇರುತ್ತೆ. ಲಾಸ್ಟ್ ಲಾಸ್ಟಲ್ಲಿ ಅನ್ಸೋಕ್ಕೆ ಇರಲ್ಲ. ಆಯಿತಾ? ಇನ್ನೇನು ಅನ್ಸ್ತೀಯಾ? ಎಲ್ಲ ಇವತ್ತೇ ಅನ್ಸಿ ಮುಗಿಸ್ಬಿಡ್ತಾಳೆ ಸಂಡೇನ. ನೋಡಿ ಇವಾಗ ಹೋಗೋಳೆ ಇನ್ನೂ ಎತ್ಕೊಳಕ್ಕೆ. ಇಲ್ಲಿ ನಾವು ಬಾಕ್ಸ್ ತೋರಿಸ್ತೀವಿ.
ಇದು ಕ್ರಾಕ್ರೋಚ್. ಇದೆಲ್ಲ ನಾನು ಹಚ್ಚಲ್ಲ, ಇದೆಲ್ಲ ನಾನು ಹಚ್ಚಲ್ಲ, ಇದೆಲ್ಲ ನಾನು ಹಚ್ಚಲ್ಲ. ಇಲ್ಲೂ ಇಟ್ಟಿದ್ದೀನಿ ಗಾಯ್ಸ್. ಹಂಡ್ರೆಡ್ ವಾಲ ಬೇರೆ ಇದೆ, ನಾನು ಒಂದ್ಸಲ ಅಪ್ಪ ನಮ್ಮ ಅಕ್ಕ ಅನ್ಸುತ್ತಲ್ಲ ಅದನ್ನು. ರಾಕೆಟ್ ಬಾಂಬ್ ಅಂತ ಅದು ನಾನು ಅನ್ಸಲ್ಲ. ಫ್ಲವರ್ ಪಾಟ್ ಸ್ಪೆಷಲ್ ಚಕ್ರ ಬಿಕ್ಕು ಕ್ರೌನ್ ಚಕ್ರ ಭೂ ಚಕ್ರ ಏನಂತಾರೆ ಕನ್ನಡದಲ್ಲಿ ಹೌದು?
ಭೂಚಕ್ರ.
ಹಾಂ, ಭೂಚಕ್ರ. ಅದೇ ನಾಲ್ಕು ಮಾಡ್ಕೊತಿದ್ದೆ.
ಸೊ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಹೊಡೆದ್ಬಿಟ್ಟಿದ್ದಾಳೆ ನೋಡಿ. ಈಗ ಸುಸ್ಸುರು ಬತ್ತಿನೇ ಇಲ್ಲ, ಹೆಂಗೆ ಹೊಡಿತಾಳೆ ಅದು ಬೇರೆದೆಲ್ಲ.
ಏಯ್ ನಾನು ಹೊಡೆದೇ ಇಲ್ಲ, ಬೇರೆ ಬಾಕ್ಸಲ್ಲಿ ಹೊಡಿತೀನಿ ಬಿಡು.
ಕೊಟ್ಟಿಲ್ಲ ಅಂದರೆ ಬೇರೆ ಬಾಕ್ಸ್ ಏನು ಮಾಡ್ತೀಯಾ? ಹಾ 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 ಗಾಯ್ಸ್, ನಮ್ಮ ಮನೇನ ಇಗ್ನೋರ್ ಮಾಡಿ, ಸ್ವಲ್ಪ ಗಲೀಜಾಗಿರುತ್ತೆ.
ಸೊ ನಾನು ಇದೇನೋ ಡಿಫ್ರೆಂಟ್ ಆಗಿದೆ, ಅದಕ್ಕೆ ನಾನು ನೋಡಿತಾ ಇದ್ದೇನೆ.
ಆ್ಯಕ್ಚುಲಿ ಅವಳು ಅವಾಗ್ಲಿಂದ ಏನೇನೋ ಹೊಡೆದ್ಲು, ನಾನು ಅದನ್ನು ಸ್ನ್ಯಾಪ್ ತೆಕ್ಕೊಂಡು ಕುತ್ಕೊಂಡಿದ್ದೀನಿ. ಏನು ಒಂದೊಂದೂ ಸ್ನ್ಯಾಪ್ ಎಷ್ಟೊಂದು ಸ್ನ್ಯಾಪ್ ಕಳಿಸಿದ್ದೀನಿ ನಾನು. ಅದ್- ಅದೇ ಕ್ಲಿಪ್ಸ್ನ ಹಾಕ್ತೀನಿ ನೋಡ್ಕೊಳ್ಳಿ ಆಯಿತಾ. ಯಾಕಂದರೆ ಮರ್ತೋಗ್ಬಿಟ್ಟೆ ನಾನು ವ್ಲಾಗ್ ಮಾಡೋದು. ಯಾಕಂದರೆ ಹಬ್ಬದ ದಿನ ವ್ಲಾಗ್ ಮಾಡೋಣ ಅಂತಿದ್ದೆ, ಇದು
ಓ, ಈ ಥರ ಪ್ಯಾಕೆಟಲ್ಲಿ ಬೇರೆ ಕೊಡ್ತಾರಾ?
ಇದು ಮಾಡೋ ಐಡಿಯಾ ಇದ್ದಿಲ್ವಲ್ಲ ಅದಕ್ಕೆ.
ಹಿಂಗೆ ಹಿಂಗೆ ಆಡ್ತಾ ಇದೆ.
ನೋಡಿ ಗೈಸ್, ಹಿಂಗೆ ಮಾಡ್ತಾಳೆ ಇವಳು.
ಇರು, ಅಂಟುತ್ತಾ ಇದೆ, ಏನಕ್ಕೆ ಹಂಗೆ?
ಏನು ಹೊಡಿಬೇಕು ಹೇಳಿದ ಮತ್ತೆ ಕೇಳಲ್ಲ, ಹೊಡಿಬೇಕು ಹೊಡಿಬೇಕು ಹೊಡಿಬೇಕು. ಬಾಗ್ಲಾಕ್ಬಿಟ್ಲು ಮಮ್ಮಿ ಹತ್ರ ಬೈಸ್ಕೊತಾಳೆ ಅಂದ್ಬಿಟ್ಟು. ಹಾಂ, ಇವಾಗ ಕ್ಲೀನಿಂಗು ಮಾಡಿ ಮಾಡು.
ಎಂಥ ಕೆಲಸ ಮಾಡ್ತಿದ್ದೀನಿ ನಾನು. ಸೊ ನೆಕ್ಸ್ಟ್ what ಎಲ್ಲಾಯ್ತು? ಹಾಫ್ ಅನ್ ಅವರ್ ಆಯ್ತು. ಎಲೆಕ್ಟ್ರಿಕ್ ಸ್ಟವ್ ಏನಷ್ಟು ಎಲೆಕ್ಟ್ರಿಕ್ ಆಗುತ್ತೆ.
ಸರಿಯಾಗಿ ಇಡೋದು ಇಲ್ಲ ಅವಳು, ಬಿಸಾಕ್ಬಿಟ್ಟು ಬಂದ್ಬಿಡ್ತಾಳೆ ನೋಡಿ.
ಇದು ಕಂಡ್ರೆ ನಂಗೆ ಆ್ಯಕ್ಚುಲಿ ಭಯ. ದೀಪನ ಹಾರೋಗಿದೆ.
ಗಾಯ್ಸ್, ಮೂಗೆಲ್ಲ ಒಂಥರ ಆಗ್ತದೆ. ಬನ್ನಿ ಒಳಗಡೆ ಹೋಗೋಣ. ದೀಪನೇ ಆರಿಸ್ಬಿಟ್ಲು. ಅಮ್ಮಯ್ಯ, ಮಮ್ಮಿನೂ ಇನ್ನೂ ಬಂದಿಲ್ಲ. ಪಾರ್ಲರಲ್ಲಿ ಕಸ್ಟಮರ್ ಇದ್ದಾರೆ ಅನಿಸುತ್ತೆ, ಸೊ ಅದಕ್ಕೆ ಬಂದಿಲ್ಲ. ಮತ್ತು ಈ ವ್ಲಾಗ್ ಇವತ್ತು ಏನೇನು ಮಾಡಿದೆ ಅಂತ ಹೇಳ್ತೀನಿ, ಯಾಕಂದರೆ ಜಾಸ್ತಿ ಮಿನಿಟ್ಸ್ ಇರಲ್ವಲ್ಲ, ಲೆಂತ್ ಇಲ್ಲ ಅಲ್ವಾ. ಸೊ ಅದಕ್ಕೆ ಬೆಳಗ್ಗೆ ನಾವು ಸಂಡೇ ಇವತ್ತು, ಸೊ ಅದಕ್ಕೆ ನಾರ್ಮಲಾಗಿ ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಆಮೇಲೆ ನಾನು ಬಾತ್ರೂಮ್ ತೊಳ್ದು ತಲೆಗೆ ಸಲ ಸ್ನಾನ ಮಾಡಿದೆ. ಆಮೇಲೆ ನಿನ್ನೆನೇ ಬಟ್ಟೆ ಎಲ್ಲ ಒಣಗಾಕಿದ್ವಿ, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ಆ ಬಟ್ಟೆ ಎಲ್ಲ ಮಡ್ಚ್ಬೇಕಿನ್ನ. ಆಮೇಲೆ ದೀಕ್ಷಾನು ರೆಡಿ ಆದ್ಲು. ಆಮೇಲೆ ನಾವು ಮೀಶೋಯಿಂದ ಎಷ್ಟೊಂದು ಸಾಮಾನೆಲ್ಲ ತಗೊ ಆರ್ಡ್ರ್ ಮಾಡಿದ್ದೀವಿ.
ಅಲ್ಲಿಂದ ನಾನು ಹೊಡಿತಾ ಇದ್ದೆ, ಅಲ್ಲಿಂದ ಆರಾಮಾಗಿ ಬಂದೆ.
ಸೊ ಏನು ದೀಕ್ಷಾನ ಸ್ನಾನ ಮಾಡ್ಕೊಂಬಂದು ಮೀಶೋಯಿಂದ ತುಂಬ ಆರ್ಡ್ರ್ ಮಾಡಿದ್ವಿ. ಅದೆಲ್ಲ ಹಾಲ್ ಥರ ಮಾಡಿ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ವೀಡಿಯೋ ಮಾಡಿದ್ವಿ. ಆಮೇಲೆ ನಾನು ಲಂಚ್ಗೆ ಹೋಗಿದ್ದೆ ಆಚೆ ಕಡೆ. ಆಮೇಲೆ ಬಂದೆ, ಐಸ್ ಕ್ರೀಮ್ ತಿನ್ಕೊಂಡು ಬಂದೆ. ಅದನ್ನು ದೀಕ್ಷಾಗೆ ಐಸ್ ಕ್ರೀಮ್ ದೀಕ್ಷಾಗೆ ಮಮ್ಮಿಗೆ ತೊಗೊಂಬಂದಿದ್ದೆ. ಆಮೇಲೆ ಪಪ್ಪ ಮತ್ತು ದೀಕ್ಷಾ ಬಂದು ಅಜ್ಜಿ ಮನೆಗೆ ಹೋಗಿದ್ರು. ಸೊ ಅಜ್ಜಿ ಮನೆಯಿಂದ ಅಕ್ಕಿ ಆಮೇಲೆ ಏನೇನೋ ತೊಗೊಂಬಂದಿದ್ದಾರೆ. ಆವಾಗ ಸ್ಫೂರ್ತಿ ಅಕ್ಕ, ನಾನು ಹೇಳಿದ್ನಲ್ಲ ಸ್ಫೂರ್ತಿ ಅಕ್ಕ ಬಂದಿದ್ರು ಅಂತಂದ್ಬಿಟ್ಟು, ಸ್ಫೂರ್ತಿ ಅಕ್ಕ ಬಂದಿದ್ರು, ಮಾತಾಡ್ಕೊಂಡಿದ್ವಿ. ಆಮೇಲೆ ಅವರೆಲ್ಲ ಹೋಗಿದ ತಕ್ಷಣ ಇವಾಗ ಇವಳು ಪಟಾಕಿ ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ಲು. ನಾನೇನೋ ಒಂದೋ ಎರಡೋ ಹೊಡಿತಾಳೆ, ಏನಕ್ಕೆ ವ್ಲಾಗ್ ಮಾಡೋದು, ವ್ಲಾಗ್ ಲೆಂತೇ ಇರಲ್ಲ ಅಂತ ಅಂದ್ಬಿಟ್ಟು ಬರೀ ಸ್ನ್ಯಾಪ್ ಸ್ನ್ಯಾಪ್ ಕಳಿಸ್ದೆ ಒಂದೆರಡು, ಆಲ್ಮೋಸ್ಟ್ ಎರಡು ಅಂತ ಅಂದ್ಬಿಟ್ಟು ಐದು ಸ್ನ್ಯಾಪ್ ಏನೋ ಕಳಿಸಿ ಹತ್ತು ಸ್ನ್ಯಾಪೇ ಕಳಿಸ್ಬಿಟ್ಟಿದ್ದೀನಿ ಅನ್ಸುತ್ತೆ, ಗೊತ್ತಿಲ್ಲ. ಆಮೇಲೆ ಸ್ನ್ಯಾಪೆಲ್ಲ ಕಳ್ಸಿದ್ಮೇಲೆ ಆಮೇಲೆ ಎಷ್ಟೇ ಹೊಡಿತಿದ್ಯಾ, ನಾನೇನೋ ಒಂದೆರಡು ಹೊಡಿತ್ಯಾ ಅಷ್ಟೇ ಅಂದ್ಕೊಂಡು ವ್ಲಾಗೇ ಮಾಡಿಲ್ಲ ಅಂತಂದರೆ, ಸೊ ವ್ಲಾಗ್ ಮಾಡಿ ಇವಾಗ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ವ್ಲಾಗ್ ಮಾಡಿದೆ. ಇನ್ನೂ ಹೊಡಿತಾ ಇದ್ದಾಳೆ ನೋಡಿ, ಇವತ್ತೇ ಖಾಲಿ ಮಾಡಿಬಿಡ್ತಾಳೇನೋ, ಹಬ್ಬ ದಿನ ಇಟ್ಕೊಳೋದಿಲ್ಲ ಅನ್ಸುತ್ತೆ. ಆಲ್ಮೋಸ್ಟ್ ಸುಸುರು ಬತ್ತಿಗಳೆಲ್ಲ ಖಾಲಿ ಆಗ್ತಾ ಬರ್ತಾಯಿದೆ. ಫ್ಲವರ್ ಪಾಟ್ ಅದೆಲ್ಲ ಹೆಂಗೆ ಹೊಡಿತಾಳೋ ಗೊತ್ತಿಲ್ಲ. ಬಾಂಬ್ಗಳಂತೂ ಹೊಡಿಯೋದಿಲ್ಲ ಇವಳು, ನಾನೇ ಹೊಡಿಬೇಕು. ನಂಗೆ ಹೊಡಿಯೋಕೆ ಅಷ್ಟು ಮೂಡೇ ಇರಲ್ಲ, ಯಾರು ಹೊಡಿತಾರೆ ನನಗೆ. ಅದಕ್ಕೆ ಅವಳು ಮೊನ್ನೆ ಇಂದ ಹೇಳ್ತಿದ್ದಾಳೆ ಬಾ ಪಟಾಕಿ ಹೊಡಿಯೋಣ ಬಾ ಪಟಾಕಿ ಹೊಡಿಯೋಣ ಅಂತ. ನನಗೆ ಮೂಡಿಲ್ಲ, ಸೊ ನಾನು ಹೊಡಿತಿಲ್ಲ. ಅವ್ರು ಆ್ಯಕ್ಚುಲಿ ಒಂದು ಸ್ವಲ್ಪ ಕೆಳಗಡೆ ಬಿತ್ತು, ನಿಂದು ಒಂದು ಸ್ವಲ್ಪ ಕೆಳಗಡೆ ಬಿತ್ತು, ಅದಕ್ಕೆ ಕೆಳಗಡೆ ಇರೋ ಆಂಟಿ ಬಂದ್ಬಿಟ್ಟು ಯಾರದು ಮೇಲೆ ಪಟಾಕಿ ಹೊಡಿತಿರೋದು ಅಂತ ತಮಿಳಲ್ಲಿ ಹೇಳಿದ್ರು. ಅದಕ್ಕೆ ಸಾಕು ಬಾ ಅಂತ ಒಳಗಡೆ ಕರ್ಸಿದ್ ನಿಂಗೆ. ಬೆ ಅವ್ನು ನಿಜ ಗಾಯ್ಸ್, ಸುಮ್ಮನೆ ಅಲ್ಲ, ಇನ್ನೂ ಏನೋ ಮಾಡ್ತಾ ಇದ್ದಾಳೆ. ಆಯ್ತಾ? ಇನ್ನೆಷ್ಟು ಹೊಡಿತ್ಯಾ? ಇಲ್ಲಿ ನೋಡು ಎಷ್ಟು ಗಲೀಜು, ಇಲ್ಲಿ ನೋಡಿ ಎಷ್ಟು ಹೊಡೆದಿದ್ದಾಳೆ. ದೀಪ ನೋಡು.
ಯಾರೇ ಅವಳು? ನೋಡು, ನಾನು ಎಷ್ಟು ಬ್ರಿಲಿಯಂಟ್ ಗೊತ್ತಾ, ಎಲ್ಲ ಒಂದು ಬಾಕ್ಸ್ ಹಾಕ್ಬಿಡ್ತೀನಿ.
ಪಾಪು ಹೆಸ್ರು ಹೇಳ್ಕೊಂಡು ಆ ಅಂಕಲೇ ಹೊಡಿತವ್ರೆ.
ಏಯ್ ಕೇಳಿಸುತ್ತೆ ಬಾರ ಈ ಕಡೆ,
ಏ ಅವ್ರ ತಲೆಗೂ ಬಿಡು.
ಅರ್ಥ ಆಗುತ್ತೆ ಬಾ. ಕನ್ನಡ ಏನು ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ?
ಏಯ್ ಕಳ್ಳಿ, ಬಟ್ಟೆ ಮಡ್ಸು, ನಾಟಕ ಆಡ್ತಾ ಇದೀಯ ನನಗೆ ಗೊತ್ತು.
ಹ್ಮ್ ಹೊಡೆದ್ರು ಹೊಡೆದ್ರು ಹೊಡೆದ್ರು.
ಗಾಯ್ಸ್
ಅಕ್ಕ
ಗಾಯ್ಸ್ ಎರಡು ಬಾಕ್ಸ್ ಇಲ್ಲಿ ನೋಡಿ, ಎರಡು ಬಾಕ್ಸ್ ಪಟಾಕಿ ಇದೆ. ಮತ್ತು ನಾನು ನಿಮ್ಗೆ ವೀಡಿಯೋಲಿ ತೋರಿಸಿದ್ದೀನಿ ಅವಳು ಹೊಡೆದಿದ್ದು. ಅಷ್ಟೆಲ್ಲ ಹೊಡೆದ್ರು ನಾವೇನೋ ಪಟಾಕಿನೇ ಕೊಡಿಸಿಲ್ಲ ಅನ್ನೋ ಥರ ನೋಡ್ತಿದ್ದಾಳೆ ಬೇರೆಯವ್ರು ಹೊಡಿಯೋದನ್ನ ನೋಡಿ. ಇದಕ್ಕೇನು ಅನ್ಬೇಕು ನೋಡಿ, ಎಷ್ಟು ಬಟ್ಟೆಗಳಿದೆ. ಈ ಮಮ್ಮಿದು ಯಾವಾಗೂ ಬಂದ್ಬಿಡುತ್ತೆ. ಸರಿ ತಿರ್ಗಾ ಹೇಳ್ತೀನಿ. ಅಲ್ಲಿ ನೋಡಿ ಗಾಯ್ಸ್, ಎಷ್ಟೊಂದು ಬಟ್ಟೆಗಳಿದೆ ಇಲ್ಲೆಲ್ಲ, ಫುಲ್ ಕೆಳಗಡೆ ಎಲ್ಲ ಇದೆ. ಕೊಲ್ಯಾಬ್ರೇಷನ್ ಏನೇನೋ ಬಂದಿರೋ ಪಾರ್ಸಲ್ಗಳೆಲ್ಲ ಇದೆ. ಕ್ಲೀನ್ ಮಾಡಂದ್ರೆ ಒಂದು ಕೆಲಸ ಮಾಡ್ತೀನಿ ನೋಡಿ. ಪಟಾಕಿನ ಹೆಂಗೆ ನೋಡ್ತಾಳೆ ಮಮ್ಮಿ, ಹೆಂಗ್ ನೋಡ್ತಾವಳು ನೋಡು ಅವಳು ಪಟಾಕಿನ.
ಏ ಬೂಚಕ್ಕ ಹೊಡೆದ್ರು ಎಷ್ಟು ಕ್ಯೂಟ್ ಆಗಿತ್ತು ಗೊತ್ತಾ?
ಥೂ, ಒಳ್ಳೆ ಗತಿಗೆಟ್ಟವ್ರ ಥರ. ಅಯ್ಯೋ ಸಾಕು.
ಸರಿ ಬಾ, ನನ್ನ ಟಿ ಬಿಗ್ ಬಾಸ್ ನೋಡ್ಬೇಕಲ್ಲಿ, ಟೈಮ್ ಆಯ್ತು.
ಹ್ಞೂ ಜಲ್ದಿ ಬಾ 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 ಬನ್ನಿ ಕ್ಲೀನ್ ಮಾಡೋಣ, ದಿವಾಲಿ ಕ್ಲೀನಿಂಗ್.
ಅಯ್ಯೋ, ಬಟ್ಟೆ ಮಡ್ಸು.
ಗಾಯ್ಸ್ ದಿವಾಲಿ ಕ್ಲೀನಿಂಗ್ ಅಂತ ವಿಡಿಯೋ ಮಾಡಿ.
ಹಾಂ ಗಾಯ್ಸ್ ನೋಡಿ,
ನಾನೇ ಬಟ್ಟೆ ಮಡ್ಚ್ತಿರೋದು ಗಾಯ್ಸ್, ಇದೆಲ್ಲ ನಾನೇ ಮಾಡ್ತಿರೋದು.
ಇದಕ್ಕೆಲ್ಲ ನೀವು ಮರುಳಾಗಬೇಡಿ, ಇದೆಲ್ಲ ಸುಳ್ಳು, ಬರೀ ವಿಡಿಯೋಗೋಸ್ಕರ ಇಟ್ಕೊಂಡಿದ್ದಾಳೆ. ಇದೆಲ್ಲ ಮಮ್ಮಿ ಮಡ್ಚ್ಬಿಟ್ಟು ಹೋಗಿದ್ದು, ಅದೆಲ್ಲ ಇದೆಲ್ಲ ನಾನು ಮಡ್ಚಿರೋದು. ಇನ್ನೊಂದು ಸ್ವಲ್ಪ ಮಡ್ಚಬೇಕು.
ನಾನು ಇಲ್ಲಿರೋದೆಲ್ಲ ನಾನೇ ಮಡ್ಚಿದ್ದು.
ನಾಟಕ ಏನು ಒಂದೇ ಒಂದು,
ಇದು ನಾನೇ ಮಡ್ಚಿದ್ದು, ಇದು ನಾನು ಮಡ್ಚಿದ್ದು, ಇದು ನಾನು ಮಡ್ಚಿದ್ದು ಅಷ್ಟೇ.
ಎರಡೇ ಗಾಯ್ಸ್, ಎರಡೇ.
ಆಮೇಲೆ ಇದೊಂದು ಮಡ್ಚ್ತೀನಿ.
ಹ್ಞೂ ದಿವಾಲಿ ಕ್ಲೀನಿಂಗ್.
ಅಯ್ಯೋ ದಿವಾಲಿ ಯಾಕಾದ್ರೂ ಬಂತು ಗಾಯ್ಸ್.
ಸರಿ ಬನ್ನಿ ಮಾಡೋಣ.
ನಾಳೆ ಪಟಾಕಿ ಹೊಡಿತೀನಿ. ನನ್ನ ಹತ್ರ ಎರಡೆರಡು ಬಾಕ್ಸ್ ಇದೆ, ಮತ್ತೆ ಮೂರು ಮೂರು ಬಾಕ್ಸ್ ಆಗುತ್ತೆ ನಾಳೆ.
ಓಕೆ ಗಾಯ್ಸ್,
ಮೂರು ಬಾಕ್ಸ್, ಮೂರು ಬಾಕ್ಸ್, ಮೂರು box.
ಲೂಸಿ ಬನ್
So bye guys, keep waiting till our next.
ಏ like.
Make sure to like, share, comment and subscribe. Keep waiting till our next vlog. Bye.